ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಬಳಿ ದಟ್ಟವಾದ ಅರಣ್ಯವಿತ್ತು. ಅದರಲ್ಲಿ ಬಹಳ ಬುದ್ಧಿವಂತ ನರಿಯೊಂದು ವಾಸಿಸುತ್ತಿತ್ತು. ಅವಳು ತುಂಬಾ ಬುದ್ಧಿವಂತಳು, ಯಾರನ್ನಾದರೂ ಮರಳು ಮಾಡಬಲ್ಲಳು. ಒಂದು ದಿನ ಅವಳು ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುತ್ತಿದ್ದಳು. ಕಾಡಿನಲ್ಲಿ ಆಹಾರಕ್ಕಾಗಿ ಹುಡುಕುತ್ತಿರುವಾಗ ಅವನು ಮರದ ಮೇಲೆ ಕಾಗೆಯನ್ನು ನೋಡಿದನು. ಅದರ ಬಾಯಲ್ಲಿ ಸಿಹಿಯಾದ ರೊಟ್ಟಿ ಇತ್ತು. ಅವನನ್ನು ನೋಡಿದ ನರಿಯು ಈ ಕಾಗೆಯ ಬಾಯಿಂದ ರೊಟ್ಟಿಯನ್ನು ಹೇಗೆ ತೆಗೆಯುವುದು ಎಂದು ಯೋಚಿಸತೊಡಗಿತು. ಹೀಗೆ ಯೋಚಿಸುತ್ತಾ ನರಿ ಕಾಗೆಯ ಬಳಿಗೆ ಹೋಗುತ್ತದೆ. ನರಿ ಕಾಗೆಗೆ ಹೇಳುತ್ತದೆ, ನಿನ್ನ ಧ್ವನಿ ತುಂಬಾ ಮಧುರವಾಗಿದೆ ಮತ್ತು ನೀವು ಚೆನ್ನಾಗಿ ಹಾಡುತ್ತೀರಿ ಎಂದು ನಾನು ಕೇಳಿದೆ. ನಾನು ಮಧುರವಾದ ಹಾಡುಗಳನ್ನು ಕೇಳಲು ಇಷ್ಟಪಡುತ್ತೇನೆ. ನಿನ್ನ ಸುಮಧುರ ಕಂಠದಿಂದ ನೀನು ನನಗಾಗಿ ಮಧುರವಾದ ಹಾಡನ್ನು ಹಾಡುವೆಯಾ? ನರಿಯ ಮಧುರವಾದ ಮಾತುಗಳನ್ನು ಕೇಳಿದ ಕಾಗೆಯು ಸಂತೋಷಗೊಂಡು ನರಿಗೆ ಹಾಡು ಹಾಡಲು ಸಿದ್ಧವಾಗುತ್ತದೆ. ಆಗ ಕಾಗೆಯು ಹಾಡಲು ಬಾಯಿ ತೆರೆದ ಕೂಡಲೇ ಅವನ ಬಾಯಿಂದ ರೊಟ್ಟಿ ಬೀಳುತ್ತದೆ ಮತ್ತು ನರಿಯು ಆ ರೊಟ್ಟಿಯೊಂದಿಗೆ ಅಲ್ಲಿಂದ ಬೇಗನೆ ಓಡಿ ಹೋಗುತ್ತದೆ. ಇದನ್ನು ನೋಡಿದ ಕಾಗೆ ಅಲ್ಲಿಯೇ ಅಳಲು ಆರಂಭಿಸಿತು. ಮತ್ತೆ ತನ್ನ ಆಹಾರವನ್ನು ಹುಡುಕತೊಡಗುತ್ತದೆ. ಕಾಗೆ ಅಳುತ್ತಾ ಪಾಡಾಗಿ ನಾನು ಯಾವಾಗಲೂ ಇತರರ ಮಾತುಗಳಿಗೆ ಮರುಳಾಗಬಾರದು ಎಂದು ತಾನು ಅರ್ಥ ಮಾಡಿಕೊಂಡಿತು. ಅದು ತನ್ನ ದೋಷವನ್ನು ಅರಿತುಕೊಂಡಿತು. ಅಹಂಕಾರ, ನಾನು ನನ್ನ ಶಬ್ದವನ್ನು ಮೆಚ್ಚಿಕೊಂಡು ಹಾಡಲು ಹಠ ಮಾಡಿದೆ ಕಾರಣ ನನ್ನ ಆಹಾರವನ್ನು ಕಳೆದುಕೊಂಡೆ ಎನ್ನುತ್ತಾ ಕಾಗೆ ಮನಸ್ಸಿನಲ್ಲಿ ಸಂಕಲ್ಪವೊಂದನ್ನು ಮಾಡಿತು. ಇನ್ನು ಮುಂದೆ ಯಾರ ಮಾತಿಗೆ ಮರುಳಾಗದೆ ಬುದ್ಧಿವಂತಿಕೆ ಬಳಸಿ ಇರಬೇಕು ಅಂದು. ಆ ದಿನದಿಂದ ಕಾಗೆ ಯಾವಾಗಲೂ ಜಾಗರೂಕವಾಗಿ ನಡೆದುಕೊಳ್ಳಲು ಪ್ರಾರಂಭಿಸಿತು. ಆದರೆ ನರಿ ತನ್ನ ಚತುರತೆಯಲ್ಲಿ ಅಲ್ಪ ಸಮಯದ ಸಂತೋಷವನ್ನು ಪಡೆದಿದ್ದರೂ ದಿನಗಳ ಕಾಲ ಅದೇ ರೀತಿ ಜುಗಾರಿಯಾಗಿ ಇತರ ಪ್ರಾಣಿಗಳನ್ನು ಮೋಸಗೊಳಿಸುತ್ತಾ ಬಾಳುತ್ತಾ ಹೋಗಿತ್ತು.
ಒಂದು ದಿನ ಕಾಡಿನ ಎಲ್ಲಾ ಪ್ರಾಣಿಗಳು ಸೇರಿಕೊಂಡು ಒಂದು ಸಭೆ ಮಾಡಿಕೊಂಡವು. ಅವು ಮಾತಾಡಿಕೊಂಡವು, ನರಿ ಯಾವಾಗಲೂ ಮೋಸದ ಮೂಲಕ ನಮ್ಮನ್ನು ದುಃಖಪಡಿಸುತ್ತದೆ. ಇದಕ್ಕೆ ಒಂದು ಉತ್ತರ ಕೊಡಬೇಕು. ಅಲ್ಲಿಂದ ಹಳೆಯ ತಾತ ನರಿಯ ಸುತ್ತಲೂ ಹೆಣೆಯುವ ಪ್ಲಾನ್ ಹಂಚಿಕೊಂಡ. ಮರುದಿನ ಕಾಗೆ ಮತ್ತೊಮ್ಮೆ ರೊಟ್ಟಿಯನ್ನು ಬಾಯಲ್ಲಿ ಇಟ್ಟುಕೊಂಡು ಮರದ ಮೇಲೆ ಕುಳಿತಿತ್ತು. ಆದರೆ ಈ ಬಾರಿ ಅದು ನರಿಗಾಗಿ ಸಿದ್ಧವಾಗಿತ್ತು. ನರಿ ಮತ್ತೆ ತನ್ನ ಹಳೆಯ ಚಲನವಲನಗಳನ್ನು ಆರಂಭಿಸಿತು. ಓ ಕಾಗೆ, ಈ ಜಗತ್ತಿನಲ್ಲಿ ನಿನ್ನಂಥ ಮಧುರ ಧ್ವನಿಯವರು ಯಾರೂ ಇಲ್ಲ. ಒಮ್ಮೆ ನನಗಾಗಿ ಹಾಡು ಹಾಡು. ಆದರೆ ಈ ಬಾರಿ ಕಾಗೆ ಬೇರೆಯದೇ ತಂತ್ರ ರೂಪಿಸಿತು. ಕಾಗೆ ಬಾಯಿ ಬಿಡದೆ ತನ್ನ ಕಾಲಿನಿಂದ ರೊಟ್ಟಿಯನ್ನು ಹಿಡಿದುಕೊಂಡಿತು. ಬಾಯನ್ನು ಅಜಾಗರೂಕತೆಯಿಂದ ಬಿಚ್ಚಿತು. ಮತ್ತೆ ನಗುತ್ತಾ ನರಿ ಕೇಳಿತು, ಓ ಮಿತ್ರ, ನನಗೆ ಗಟ್ಟಿಯಾಗಿ ಹಾಡು ಕೇಳಬೇಕೆಂದು ಎಷ್ಟೋ ದಿನಗಳಿಂದ ಕನಸು. ಹಾಡು ಕೇಳಿಸು ಪ್ಲೀಸ್. ಆಗ ಕಾಗೆ ಉತ್ತರಿಸಿತು, ಹಾಯ್ ನರಿ, ಈ ಬಾರಿ ನಿನ್ನ ಮೋಸಕ್ಕೆ ನಾನು ಬಲಿಯಾಗಲ್ಲ. ನಿನ್ನ ಮಾತುಗಳಲ್ಲಿ ಸಿಹಿ ಇದೆ, ಆದರೆ ನಿನ್ನ ಮನಸ್ಸಿನಲ್ಲಿ ಮೋಸದ ವಿಷವಿದೆ. ಇದನ್ನು ಕೇಳಿ ನರಿ ಬೆಚ್ಚಿಬಿದ್ದಿತು. ಇದನ್ನು ನೋಡಿ ಮರದ ಕೆಳಗಿದ್ದ ಇತರ ಪ್ರಾಣಿಗಳು ಕುಣಿದು ಕುಪ್ಪಳಿಸಿದವು. ಅಲ್ಲಿಂದ ನರಿ ಸರಣಾಗಿ ಓಡಿತು. ಸಾರಾಂಶ: ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠ: ಅಹಂಕಾರವೆಂಬುದು ನಮ್ಮನ್ನು ಬಲಹೀನಗೊಳಿಸುತ್ತದೆ. ಯಾವ ಮಾತಿನಲ್ಲಿ ಮೆಚ್ಚುಗೆಯನ್ನು ಸಿಕ್ಕಿಸುವಂತಾಗಬಾರದು. ಬುದ್ಧಿವಂತಿಕೆ ಮತ್ತು ಜಾಣ್ಮೆಯಿಂದ ನಡೆದುಕೊಳ್ಳಬೇಕು.